ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಇವತ್ತು ಮನೇಲೇ ನನ್ನ ಮಗನಿಗೆ ಒಂದು ಚಿಕ್ಕ ಫೋಟೋ ಶೂಟ್ ಮಾಡೋಣ ಅಂದ್ಕೊಂಡೆ. ಇವತ್ತು independence day ಅಲ್ವಾ, ಸೊ ಅದ್ರ ಥೀಮ್ ಇಟ್ಕೊಂಡು ಒಂದು ಫೋಟೋ ಶೂಟ್ ಮಾಡೋಣ ಅಂದ್ಕೊಂಡು ಅವನಿಗೆ ನಾನು ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟ್ ಅವನಿಗೆ ಸ್ನಾನ ಮಾಡಿಸಿ ನಿದ್ದೆ ಮಾಡಿಸ್ಬಿಟ್ಟೆ, ಯಾಕೆಂದರೆ ಅವ್ನು ಎದ್ದಿದ್ರೆ ಇದನ್ನು ಯಾವುದೂ ಮಾಡಿಸ್ಕೊಳ್ಳಲ್ಲ ಅವನು. ಸೊ ಮಕ್ಕಳಿಗೆ ಏನಾದರೂ ಫೋಟೋ ಶೂಟ್ ಮಾಡಬೇಕು ಅಂತಂದರೆ ತುಂಬಾ ಕಷ್ಟ. ನನಗಂತೂ ಸುಮಾರು ಒಂದು 3 ಅವರ್ ಏನೋ ಹಿಡಿಸ್ತು ಒಂದೊಂದು ಪಿಕ್ಕು ತೆಗಿಯೋಷ್ಟರಲ್ಲಿ. ನನಗೆ ಸಾಕು ಸಾಕಾಗೋಯ್ತು. ಅಷ್ಟು ಚೂಟಿ ಅವ್ನು, ತುಂಬ ಚೂಟಿ, ಒಂದು ಕಡೆ ನಿಲ್ಲಲ್ಲ. ಬಟ್ ವೀಡಿಯೋಸ್ ನೀವು ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಕ್ಯೂಟ್ ಕ್ಯೂಟಾಗಿ ಅವನು ರಿಯಾಕ್ಷನ್ಸ್ ಎಲ್ಲ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ನೀವು ನೋಡಿ, ಮತ್ತು ಹೇಗಿತ್ತು ಅವನೊಂದು ಔಟ್ಫಿಟ್ ಅಂತ ಹೇಳಿಬಿಟ್ಟು ನೀವು ನನಗೆ ಕಮೆಂಟ್ ಮಾಡಿ. ಸೊ ಒನ್ಸ್ ಅಗೇನ್ ಎಲ್ಲರಿಗೂ ಹ್ಯಾಪಿ independence day. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
I begin to. I begin to.
It's so special, boy, how it feels when I'm with you. You got me doing things I never thought I'd do. Just so you know, can't never let you go. You're mine, oh, just so you know, you're mine for sure. Yeah, you're mine for sure. Yeah, ooh, you're mine for sure.